ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ರಸಗೊಬ್ಬರ ಅಂದರೆ ಸತು ಹಾಕ್ತಾ ಇದ್ವಿ. ಸೊ ಯಾವ್ಯಾವ ಹಾಕ್ತಾ ಇದ್ದೀವಿ ಮತ್ತು ಎಷ್ಟು ಹಾಕ್ತಾ ಇದ್ದೀವಿ ಎಕರೆಗೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಹಾಗೂ ಎಷ್ಟನೇ ಬಾರಿ ನಾವು ಎಕರೆಗೆ ಎಷ್ಟು ಚೀಲ ಹಾಕ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಅಂತ ಹೇಳ್ತೀವಿ, ಅಂದರೆ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಲ್ಲ. ಸೊ ಕಾಂಪ್ಲೆಕ್ಸ್ ಹಾಕಿದ್ದೀವಿ. ಅದ್ರ ಜೊತೆಗೇನೆ ಪ್ರತಿ ಸರಿ ನಾವು ಹಾಕಿದಾಗೆಲ್ಲ ಆ ಹೀರೆನ ಹಾಕ್ತಾ ಇರ್ತೇವೆ. ಅಂದರೆ ಈಗ ಎಕರೆಗೆ ಈ ಪ್ರಸ್ತುತ ಈ ಸರಿ ನಾವು ಹಾಕಿದರೆ ಎಕರೆಗೆ ಐದು ಚೀಲ ಹಾಕಿದಂಗೆ ಆಗತ್ತೆ, ಓಕೆನಾ? ಎಕರೆಗೆ ಐದು ಚೀಲ ಅಂದರೆ ಐದನೇ ಸಾರಿ ಈ ಸರಿ ನಾವು ಹಾಕ್ತಾ ಇರೋದು, ಓಕೆನಾ? ಸತು ಹಾಕ್ತಾ ಇರೋದು ಐದನೇ ಬಾರಿ ಹಾಕ್ತಾ ಇದ್ದೀವಿ. ಅಂದರೆ ಎಕರೆಗೆ ಒಂದೊಂದು ಚೀಲ ಥರನೇ ಹಾಕ್ಕೊಂತ ಬಂದಿದ್ದೀವಿ. ಸೊ ನಮ್ಮದು ಏಳು ಎಕರೆ ಮಾಡಿರೋದ್ರಿಂದ ನಾವು ಸೊ ಪ್ರತಿ ಸರಿ ಏಳು ಚೀಲ ಹಾಕ್ಕೊಂತ ಬಂದಿದ್ವಿ. ಅಲ್ಲಿ ಅಲ್ಲಿ ಒಂದು ಎರಡು ದಪ್ಪ ನಾವು ಏನು ಹಾಕಿದ್ದೀವಿ ಅಂದರೆ ಬಯೋಜಮ್ ಗುಳಿಗೆ ಹಾಕಿದ್ವಿ, ಬಡ್ಡೆ ಬರೋಂಥ ಗುಳಿಗೆ ಅಂತೀವಿ. ಸೊ ಅವು ಎರಡು ದಪ್ಪ ಹಾಕಿದ್ವಿ, ಇದರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ವಿ. ಸೊ ಈ ಸರಿ ಏನಾದ್ರು ಮಿಕ್ಸ್ ಮಾಡಿಲ್ಲ, ಎಕರೆ ಒಂದು ಚೀಲಂಗೆ ಏಳು ಚೀಲ ಹಾಕಿದ್ವಿ. ಬಟ್ ಈ ಸರಿ ಕಳಿಸಿರೋದು ಏಳು ಚೀಲ. ಬಟ್ ಈ ಸರಿ ಹಾಕಿದರೆ ಎಕರೆಗೆ ಐದನೇ ಚೀಲ ಹಾಕ್ತಾಯಿದ್ದೀವಿ, ಒಂದು ಎಕರೆಗೆ ಐದನೇ ಚೀಲ ಹಾಕಿದಂಗೆ, ಓಕೆನಾ? ಸೊ ಇದು ನಾವು ಒಂದು ಎಕರೆ ಸಪ್ರೇಟ್ ಇರೋವಂಥದ್ದು ಡಬಲ್ ಬಿ ತ್ರೀ ಒನ್. ಇದನ್ನು ಸ್ವಲ್ಪ ಲೇಟಾಗಿ ನಾವು ಸಸಿ ನಾಟಿ ಮಾಡಿದ್ದು. ಸೊ ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ಆ ಬೇರೆ ಆರು ಎಕರೆ ಇದ್ದಂಗೆ ಇದಿಲ್ಲ, ಓಕೆನಾ? ಸೊ ಅದಕ್ಕೆ ಇದಕ್ಕೂ ಒಂದು ಟ್ವೆಂಟಿ ಡೇ ಅಂದರೆ ಇಪ್ಪತ್ತು ದಿನ ಹಿಂದೆ ಮುಂದೆ ಇದೆ. ಸೊ ಇದು ಈ ರೀತಿ ಆಲ್ರೆಡಿ ಕಾಯಿ ಕಾಯಿ ಸೆಟ್ ಆಗಿದೆ, ಮೇಲೆ ಕಾಪು ಕೂಡ ಇದು ಭಾರಿ ಬಿಂಚಿನೆಲ್ಲ ಆಗಿರೋದ್ರಿಂದ ಹೋದ ವರ್ಷ ಕೂಡ ಇದು ಬೆಳೆ ಸರಿಗೆ ಬಂದಿದ್ದಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಅವ್ರು ಬಿಟ್ಟಿದ್ದರು. ಅದೇ ಕಾರಣಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂದರೆ ಮತ್ತೆ ಮಾಡಿದ್ವಿ ಕಡಿಮೆ ಗುತ್ತಿಗೆ. ಬಟ್ ಏನಾಗಿದೆ ಅಂದರೆ ಬಿಂಚಿನೆಲ್ಲ ಆಗಿರೋದ್ರಿಂದ ಬೆಳೆಯೋದಿಲ್ಲ ಹೊಲಗಳು. ಸೊ ಅದೇ ಕಾರಣಕ್ಕೋಸ್ಕರ ಆದರೂ ಹೋದ ವರ್ಷಕ್ಕಿಂತ ಈ ವರ್ಷ ಈ ಡಬಲ್ ಬಿ ತ್ರೀ ಒನ್ ಬೆಳೆ ಸ್ವಲ್ಪ ಉತ್ತಮವಾಗಿ ಬಂದಿದೆ, ಓಕೆನಾ? ಹೋದ ವರ್ಷ ಹೋಲಿಸ್ಕೊಂಡ್ರೆ ಈ ವರ್ಷ ಭಾರಿ ಒಂದು ಎಂಬತ್ತು ಪರ್ಸೆಂಟು ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ. ಬಟ್ ಮುಂದೆ ಯಾವ ರೀತಿ ಬೆಳೆಯುತ್ತೋ ಅದು ಗೊತ್ತಿಲ್ಲ. ಸೊ ನಾವು ಮೇಂಟೈನ್ ಮಾಡೋದ್ರಲ್ಲಿ ಇರುತ್ತೆ, ಬಟ್ ವಾತಾವರಣ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಪ್ರಸ್ತುತ ಕಾಂಪ್ಲೆಕ್ಸು ಹೀರೆ ಹಾಕಿದ್ವಿ. ಸೊ ಹೀರೆ ಕೂಡ ಕೆಲವು ಜನ ಭಾಳಷ್ಟು ಜನ ಹಾಕೋದಿಲ್ಲ. ಸೊ ಹೀರೆ ಹೀರೆ ಅಂತ ಹೇಳ್ತೀವಲ್ಲ, ಹೀರೆ ಹಾಕೋಲ್ಲ. ಸೊ ಹೀರೆ ಹಾಕಿದರೆ ಏನಾಗುತ್ತೆ, ಏನೋ ಕಾರಣಗಳು ಹೇಳ್ತಾರೆ. ಸೊ ನಮ್ಗೆ ಏನಪ್ಪ ಅಂದರೆ ನಾವು ಏಳು ಅಥವಾ ಎಂಟು ಚೀಲ ಕಲಿಸಿದಾಗ ಒಂದು ಚೀಲ ಅದರಲ್ಲಿ ಏಳು ಎಂಟು ಚೀಲ ಅಂದರೆ ಏಳು ಎಕರೆಗೆ ಕಲಿಸಿದಾಗ ಒಂದು ಆ ಏಳು ಎಕರೆಗೆ ಒಂದು ಚೀಲ ನಾವು ಯೂರಿಯಾವನ್ನು ಹಾಕ್ತಿರ್ತೇವೆ. ಯೂರಿಯಾ ಅಂತೀವಲ್ಲ ಅದನ್ನು. ಸೊ ಯೂರಿಯಾ ಹಾಕ್ತಾ ಇರ್ತೇವೆ. ಸೊ ಯೂರಿಯಾ ಹಾಕಿದರೆ ಏನಾಗುತ್ತಪ್ಪ ಅಂದರೆ ಗಿಡ ಬೆಳವಣಿಗೆ ಬರುತ್ತೆ, ಅದ್ರ ಜೊತೆಗೇ ಈಗ ಪೊಟ್ಯಾಷಿಯಮ್ಮು ಹಾಕ್ಬೇಕಾದ್ರೆ ಈಗ ಈ ಸಂದರ್ಭದಲ್ಲಿ ನಾವು ಪೊಟ್ಯಾಷಿಯಮ್ ಹಾಕ್ಬೇಕು. ಸೊ ಪೊಟಾಸ್ ಪೊಟಾಸ್ ಅಂತೀವಲ್ಲ ನಾವು ಹಳ್ಳಿ ಕಡೆ. ಸೊ ಪೊಟಾಸ್ ಹಾಕಿದರೆ ಏನಂತೀವಿ ಅಂದರೆ ಈ ಸಂದರ್ಭದಲ್ಲಿ ಅದು ಆಲ್ರೆಡಿ ಒಂದು ಕಾಯಿ ಚೆನ್ನಾಗಿ ಸೆಟ್ ಆಗಿರೋದ್ರಿಂದ ಕಾಯಿ ಸೆಟ್ ಆಗ್ಬೇಕು, ಬಲಿಬೇಕಂದ್ರೆ ಪೊಟಾಸ್ ಹಾಕ್ಬೇಕು, ಅಂದರೆ ಪೊಟ್ಯಾಷಿಯಮ್ ನಾವು ಹಾಕ್ಬೇಕು. ಸೊ ಮುಂದಿನ ಬಾರಿ ಈ ಸರಿ ಪೊಟ್ಯಾಷಿಯಮ್ ಸಿಗಲಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಮುಂದಿನ ಬಾರಿ ಹಾಕಿದಾಗ ಪೊಟ್ಯಾಷಿಯಮ್ನ ಪಕ್ಕ ಹಾಕಿ ಹಾಕ್ತೀವಿ. ಯಾಕಂದರೆ ಆಲ್ರೆಡಿ ಕಾಯಿ ಸೆಟ್ ಆಗಿರೋದ್ರಿಂದ ಕಾಯಿ ಸ್ವಲ್ಪ ಬಲಿಬೇಕು, ಅದ್ರ ಜೊತೆಗೇ ಜಂಪು ಬರೋ ಉದ್ದೇಶಕ್ಕೋಸ್ಕರ ನಾವು ಪೊಟ್ಯಾಷಿಯಮ್ನ ಮುಂದಿನ ಬಾರಿ ಹಾಕ್ತೀವಿ. ಈ ಬಾರಿ ಏನು ಹಾಕಿದ್ವಿ ಅಂದರೆ ಯೂರಿಯಾ ಮತ್ತು ಕಾಂಪ್ಲೆಕ್ಸ್ನ ಹಾಕಿದ್ವಿ, ಓಕೆನಾ. ಸೊ ಎಕರೆಗೆ ಒಂದು ಎಕರೆಗೆ ಐದನೇ ಐದನೇ ಚೀಲ ಆಗ್ತಾ ಇರೋದು ಪ್ರಸ್ತುತ. ಕೆಲವು ಜನ ಏಳು ಬಾರಿ ಎಂಟು ಬಾರಿ ಹಾಕಿರ್ತಾರೆ. ಸೊ ನಾವಷ್ಟೇ ಹೋದ ಸರಿ ಏನು ಹಾಕಿದ್ವಿ ಅಂದರೆ ಹೋದ ವರ್ಷ ಕೂಡ ಎಕರೆಗೆ ಆರರಿಂದ ಏಳು ಚೀಲನೇ ಹಾಕಿದ್ವಿ. ಆಲ್ರೆಡಿ ನಮ್ಮದು ಈ ಸ್ಟೇಜಿಗೆ ಬಂದಿದೆ. ಆಲ್ರೆಡಿ ಐದನೇ ದಪ್ಪ ನಾವು ಸತುವನ್ನ ಹಾಕ್ತಾ ಇದೀವಿ ಅಂದರೆ ಇನ್ನು ನೆಕ್ಸ್ಟ್ ಒಂದು ದಪ್ಪ ಹಾಕಿದರೆ ಹಾಕ್ಬೋದು, ಇನ್ನೊಂದು ದಪ್ಪ ಪಕ್ಕ ಹಾಕ್ತೀವಿ. ಆಮೇಲೆ ಇನ್ನು ಎರಡನೇ ದಪ್ಪ ಯೋಚನೆ ಮಾಡಬೇಕಾಗುತ್ತೆ, ಯಾಕಂದರೆ ಮಳೆ ಮೇಲೆ ವಾತಾವರಣ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡಿ, two zero four three already ಅಡಿಯಲ್ಲೇ ಕಾಯಿ ಸೆಟ್ಟಾಗಿದೆ, ಗಿಡ ಕೂಡ ಭಾಳಷ್ಟು ಮೇಲೆ ಚಿಗುರು ಬಂದಿದೆ. ಟೂ ಜಿ ಎಲ್ಲ ನಮ್ದು ಎಲ್ಲದಕ್ಕಿಂತ ಟೂ ಜೀರೋ ಫೋರ್ ತ್ರೀ ನಮಗೆ ಚೆನ್ನಾಗಿ ಬಂದಿದೆ ಅಂತ ನಮ್ಮ ಅನಿಸಿಕೆ. ಯಾಕಂದರೆ ನಾವು ಪ್ರತಿನಿತ್ಯ ನೋಡ್ತೀವಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ಇದೆ ಅದೇ ಜಾಗದಲ್ಲಿ ನಾವು ಟೂ ಜೀರೋ ಫೋರ್ ತ್ರೀನ ಇಟ್ಟಿದ್ವಿ. ಸೊ ಈ ವರ್ಷ ಕೂಡ ಹೋದ ವರ್ಷ ಯಾವ ರೀತಿ ಇತ್ತು ಟೂ ಜೀರೋ ಫೋರ್ ತ್ರೀ, ಈ ವರ್ಷ ಕೂಡ ಅದೇ ರೀತಿ ನಮ್ಮದು ಟೂ ಜೀರೋ ಫೋರ್ ತ್ರೀ ಚೆನ್ನಾಗಿ ಬಂದಿದೆ. ಮೆಣಸಿನ್ಕಾಯಿ ಇದು ಟೂ ಜೀರೋ ಫೋರ್ ತ್ರೀದು. ಅದ್ರ ಜೊತೆಗೆ ಮುಂದೆ ಯಾವ ರೀತಿ ಏನು ರೇಟು ಅದು ಕೂಡ ನಮಗೆ ಭಾಳಷ್ಟು ತೊಂದರೆ ಈಗ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಬಟ್ ಮುಂದೆ ಅಂದರೆ ರೆಡ್ ಚಿಲ್ಲಿ ಒಣ ಮೆಣಸಿನಕಾಯಿಗೆ ಡಿಮ್ಯಾಂಡು ಬರುತ್ತೆ. ಯಾಕಂದರೆ ಆಲ್ರೆಡಿ ಎ ಸಿಯಲ್ಲಿರ್ತಕ್ಕಂಥ ಕಾಯಿಗಳು ಎಲ್ಲ ಹೊರಗಡೆ ಬಂದು ಮಾರಾಟಕ್ಕೆ ಆಗ್ತಾ ಇದ್ದಾರೆ. ಸೊ ಬ್ಯಾಡಗಿ ಆಗಿರ್ಬೋದು, ಗುಂಟೂರು ಆಗಿರ್ಬೋದು, ಕಮ್ಮ, ವಾರಂಗಲಿ ಮಾರ್ಕೆಟ್ಗಳೆಲ್ಲ ಕೂಡ ಇದನ್ನು ಬಂದು ಜಾಸ್ತಿ ಬರ್ತಾ ಇದೆ ಮಾರ್ಕೆಟ್ಗೆ. ಅಲ್ಲಿ ಖಾಲಿ ಖಾಲಿ ಆದಂಗೆಲ್ಲ ಎ ಸಿಯಲ್ಲಿರ್ತಕ್ಕಂಥ ಕಾಯಿಗಳು ಖಾಲಿ ಆದಂಗೆಲ್ಲ ನಮಗೆ ಈಗ ಹೊಸ ಬೆಳೆಗಳಿಗೆ ಏನಪ್ಪ ಕಾಯಿಗಳಿಗೆ ಡಿಮ್ಯಾಂಡ್ ಬಂದೇ ಬರುತ್ತೆ. ಸೊ ನೋಡೋಣ, ಅದು ಕೂಡ ಯಾವ ರೀತಿ ಮುಂದೆ ಡಿಮ್ಯಾಂಡ್ ಬರುತ್ತಾ ಕಾದು ನೋಡೋಣ. ಸೊ ಅಲ್ಲಿವರೆಗೂ ನಮ್ಮ ಪ್ರಯತ್ನ ಏನಿದೆ ಅದನ್ನು ನಾವು ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇವತ್ತಿಂದು ಸಂಡೇ ಆಗಿರೋದ್ರಿಂದ ಕೂಡ ನಾವು ಕೂಡ ಹೊಲದಲ್ಲಿ ಬಂದು ಸತುವಾಗಿ ಎಲ್ಲ ಕೆಲಸ ಮಾಡಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.